ಇದು ಸಿನಿಮಾದಲ್ಲೇ ಒಂದು ಹೊಸ ಶೈಲಿಯ ಹೆಸರಿದೆ, ಒಂದು ಮದುವೆಯ ಕತೆ. ಎಲ್ರಿಗೂ ಮದುವೆ ಕತೆ, ಅವ್ರವ್ರ ಮದುವೆ ಕತೆ ಅವ್ರಿಗೆ ಗೊತ್ತೇ ಇರುತ್ತೆ, ಮದುವೆ ಆಗಿರೋರ್ಗೆ ಗೊತ್ತಿರುತ್ತೆ ಎಲ್ಲ ಕತೆ ಏನು ಎತ್ತ ಅಂತ. ಅದನ್ನ ಇವರು ನಮ್ಮ ರಮೇಶ್ ಅವರು ಈಗ ಸಿನಿಮಾ ಮಾಡಕ್ ಹೊರಟಿದ್ದಾರೆ. ರಮೇಶ್ ಅವರು ಹೇಳಿದಾಗೆ ಒಂದು ಹಳ್ಳಿ ನಡೀತಕ್ಕಂತ ಒಂದು ಮದುವೆಯ ಸುತ್ತ ನಡೆಯುವ ಹಲವಾರು ನೈಜ ಘಟನೆಗಳನ್ನ ಆಧರಿಸಿ ಈ ಸಿನಿಮಾವನ್ನ ಮಾಡಿದ್ದಾರೆ. ಇದ್ರಲ್ಲಿ ಒಂದು ಒಳ್ಳೆ ನನಗೆ ಪಾತ್ರ ಕೂಡ ಒಂದು ಲೀಡ್ ರೋಲ್ ಕೊಟ್ಟಿದ್ದಾರೆ. ಹಾಗೆ ನಮ್ಮ ಬಹು ಬಿರಿಯಾನಿ ಖ್ಯಾತಿ ರಮೇಶ್ ಅಣ್ಣ ಅವರು, ಜಯರಾಮಣ್ಣ ಅವರು, ಅವರು ಕೂಡ ಒಂದು ಒಳ್ಳೆ ಪಾತ್ರ ನಟಿಸ್ತಾ ಇದ್ದಾರೆ. ನಟರಾಜ್ ಅವರು, ಹೊಸದಾಗಿ ಮದುವೆ ಆಗಿರ್ತಕ್ಕಂಥ ಸುಷ್ಮಿತಾ ಮತ್ತೆ ಜಗ್ಗಪ್ಪ ಅವರು ಏನೋ ಅವ್ರಿಗೆ ಫೋಟೋ ಶೂಟ್ ಅಲ್ಲಿ ಇದ್ದಾರೆ. ಮದುವೆಯ ಕತೆ ಅಂದ್ರೆ ಎಲ್ಲರಿಗೂ ಅವ್ರವ್ರ ಮದುವೆ ಕತೆ ಅವ್ರಿಗೆ ಗೊತ್ತೇ ಇರುತ್ತೆ. ಮದುವೆ ಆದ್ಮೇಲೂ ಕತೆ ಗೊತ್ತಿರುತ್ತೆ, ಮದುವೆ ಆಗಕ್ ಮೊದಲು ಗೊತ್ತಿರುತ್ತೆ, ಮದುವೆ ಆದ ನಂತರ ಏನ್ ನಡೆಯುತ್ತೆ ಎಲ್ಲಾ ಕತೆಗಳು ಗೊತ್ತಿರುತ್ತೆ. ಒಂದು ಮದುವೆ ಆಗ್ಬೇಕಾದ್ರೆ ಎಷ್ಟೆಲ್ಲ ಕಷ್ಟಗಳನ್ನ ಪಡ್ತಾರೆ ಅನ್ನೋದು ಸೂಕ್ಷ್ಮವಾಗಿ ಸಿನಿಮಾದಲ್ಲಿ ಒಂದು ಸಿನಿಮಾ ಮಾಡ್ಬೇಕಾದ್ರೆ ಎಷ್ಟೆಲ್ಲ ಕಷ್ಟ ಪಡ್ಬೇಕು ಅನ್ನೋದನ್ನ ತೋರ್ಸಕ್ ಕೊಟ್ಟಿದ್ದಾರೆ ನಮ್ಮ ಕನಸು ರಮೇಶ್ ಅವರು ಮತ್ತೆ ಅವರ ತಂಡ.
ಈ ಬೋಬೋ ಬಿರಿಯಾನಿ ಜಯರಾಮ್ ಮಾಡುವ ಶರಣು ಶರಣು ಶರಣಾರ್ಥಿಗಳು. ಒಂದು ಮದುವೆ ಕತೆ, ಎಲ್ಲರೂ ತಪ್ಪದೆ ಬನ್ನಿ. ಮದುವೆ ಇದನ್ನ ನಿರ್ದೇಶಕರು ನಮ್ಮ ಕನಸು ರಮೇಶ್ರವರು, ಮತ್ತೆ ನಮ್ಮ ದಿಲೀಪ್ರವರು, ನಮ್ಮ ನಿರ್ಮಾಪಕರು ಈ ಕಥೆಯನ್ನ ಮಾಡಕ್ ಹೊರಟವ್ರೆ. ಇದು ಎಲ್ಲರಿಗೂ ಬೇಕಾಗಿರುವಂತ ಕತೆ. ಏನು ಈ ಮನುಕುಲಕ್ಕೆ ಏನು ಯಾರು ಸನ್ಯಾಸಿಗಳಾಗವ್ರೆ ಅವ್ರಿಗೆ ಮಾತ್ರ ಬೇಡ, ಬಾಕಿಯವ್ರಿಗೆಲ್ಲರಿಗೂ ಬೇಕು. ಕೆಲವರು ಮದುವೆ ಆಗಿ ಅನುಭವಿಸಿ ಸನ್ಯಾಸಿಗಳಾಗಿರೋದು ಉಂಟು.
ಸನ್ಯಾಸಿಗಳು ಸುಮ್ಮನೆ ಇರಲ್ಲ.
ಅಲ್ಲ, ಹಂಗೆ ಈ ಒಂದು ಮದುವೆ ಕತೆ ಚಿತ್ರ ಮಾಡಿಕೊಟ್ಟವ್ರೆ. ನಾನು ನೂರಕ್ಕೂ ಹೆಚ್ಚು ಚಲನಚಿತ್ರಗಳಲ್ಲಿ ಕಾಮಿಡಿ ಪಾತ್ರ, ಪೋಷಕ ಮಾತ್ರ ಮಾಡ್ಕೊಂಡ್ ಬಂದಿದ್ದೀನಿ. ಈ ಚಿತ್ರದಲ್ಲಿ ಮುಖ್ಯ ಪಾತ್ರ ಕೊಟ್ಟಿದ್ದಾರೆ. ನನ್ಗೆ ಎಲ್ಲಿಲ್ಲ ಸಂತೋಷ.
ಅಂದ್ರೆ ಫುಲ್ ಕಾಮಿಡಿ ಸಬ್ಜೆಕ್ಟ್ ಅಲ್ಲಿ ಹೋಗುತ್ತೆ. ಆ, ಅಂದ್ರೆ ಒಂದ್ ಹಳ್ಳಿಲಿ middle lower middle class family ಹುಡುಗಿ, ಅವಳು ಏನೇನ್ ಅಂದ್ರೆ ಅವಳು ಪ್ರೀತಿನ ಪ್ರೀತಿ ಇದ್ರು ಕೂಡ ಅಲ್ಲಿ ಆದ್ರೂ ಅವಳು ಹೇಗೆ ಅವಳು ಸಫರ್ ಪಡ್ತಾಳೆ, ಎಲ್ಲರ ಬಲವಂತಕ್ಕೆ ಅವಳು ಹೇಗ್ ಮದ್ವೆ ಆಗ್ತಾಳೆ ಅನ್ನೋದನ್ನ ಈ ಸಿನಿಮಾದಲ್ಲಿ ತೋರಿಸ್ತಾ ಇದ್ದಾರೆ.
ನಮ್ಮ ಜಯರಾಮಣ್ಣನ ನಾವು ಸುಮಾರು ಸಿನಿಮಾದಲ್ಲಿ ನೋಡಿದೀವಿ, ಸೀರಿಯಲ್ಗಳಲ್ಲೆಲ್ಲ ನೋಡಿದೀವಿ. ಖುಷಿಯಾಗಿ ಅವರು ಹೇಳ್ಕೊಟ್ಟಿದ್ದು ಆಕ್ಟ್ ಮಾಡ್ತಾ ಇದ್ರು. ಈಗ ಅವ್ರಿಗೆ ಒಂದು ಪ್ರಮುಖ ಪಾತ್ರ ಇದ್ರಲ್ಲಿ ಸಿಕ್ಕಿದೆ. ಹೀರೋ ಅನ್ನೋದ್ರಲ್ಲಿ ತಪ್ಪಾಗಲಾರದು. ಸಂಪೂರ್ಣ ಹಾಸ್ಯಮಯ ಇದೆ ಇದರಲ್ಲಿ. ಒಂದು ಹಳ್ಳಿಲಿ ನಡೆಯೋ ಒಂದು ಮದುವೆ ಕಥೆ ಇದಾಗಿರುತ್ತೆ.
ಒಂದು ಕಾಮಿಡಿ ಸಬ್ಜೆಕ್ಟ್ ತಗೊಂಡು ಇವತ್ತೆಲ್ಲ ಥಿಯೇಟರ್ಗೆ ಹೋಗೋರು ನಗಕ್ಕೆ ಹೋಗ್ತಾರೆ ಹೊರತು ಅಲ್ಲಿ ಕಷ್ಟ ಸುಖ ಅಳೋದು ನೋಡಕ್ಕೆ ಯಾರು ಇಷ್ಟಪಡಲ್ಲ. ಈ ಒಂದು ಇದರಲ್ಲಿ ಒಂದು ಕಾಮಿಡಿ ಸಬ್ಜೆಕ್ಟ್ ತಗೊಳ್ಳೋ ಸರ್ ಅಂತ ನಾವು ಚರ್ಚೆ ಮಾಡಿದಾಗ ಅವ್ರು ಹೇಳೋದು, ಸರ್ ಟೈಟ್ಲ್ ಇಟ್ಟದ್ದು ಅವರೇನೆ, ಒಂದು ಮದುವೆ ಕತೆ ಅಂತ. ಒಂದು ಮದುವೆ ಕತೆ ಅಂತ ಮಾಡೋದು ಹೆಂಗೆ ಸರ್ ಅಂತಂದ್ರು. ಅವಾಗ ನಾನು ಹೇಳಿದೆ, ಒಂದು ಮದುವೆ ಕತೆ ಅಂತಂದ್ರೆ ಇದು ಚೆನ್ನಾಗಿದೆ ಟೈಟ್ಲು, ಬಟ್ ಅದಕ್ಕೆ ಕಥೆನ ಈ ರೀತಿ ಜೋಡಿಸೋಣ ಅಂತ ಹೇಳಿ ಆ ಒಂದು ಸಬ್ಜೆಕ್ಟನ್ನ ಅವರು ನಾವು ಚರ್ಚೆ ಮಾಡಿದ್ರು, ಅದು ತುಂಬಾ ಅದ್ಭುತವಾಗಿ ಬಂತು. ಆ ಚರ್ಚೆ ಏನಪ್ಪಾ ಅಂತಂದ್ರೆ, ಇವತ್ತು ಎಲ್ಲರೂ ಊರ್ನಲ್ಲಿ ಕೇಳಿರ್ಬೋದು, ಒಂದೊಂದು ಹಳ್ಳಿನಲ್ಲಿ ಮೂವತ್ತರಿಂದ ನಲ್ವತ್ತು, ನಲ್ವತ್ತರಿಂದ ಐವತ್ತು ಗಂಡು ಮಕ್ಕಳು ಮದುವೆ ಇಲ್ದೇನೆ ನಲ್ವತ್ತೈದು ವರ್ಷ ಆದ್ರೂ ಕೂಡ ಮದುವೆ ಇಲ್ದೇನೆ ಮಕ್ಳಿದ್ದಾರೆ. ನೀವು ಇದು ಕಲ್ಪನೆ ಅಲ್ಲ, ಇದು ವಾಸ್ತವ. ಪ್ರತಿ ಒಂದು ಊರಿನಲ್ಲೂ ನಲ್ವತ್ತರಿಂದ ಐವತ್ತು ನಲ್ವತ್ತರಿಂದ ಐವತ್ತು ವರ್ಷ ಆಗಿರ್ತಕ್ಕಂಥ ಗಂಡು ಮಕ್ಕಳು ಮದುವೆ ಇಲ್ದೇನೆ ಇದ್ದಾರೆ. ಯಾತಕ್ಕೆ ಅಂತಂದ್ರೆ ರೈತರ ಮಕ್ಳಿಗೆ ಹೆಣ್ಣು ಕೊಡಲ್ಲ. ನೀವೇನ್ ಕೆಲಸ ಮಾಡ್ಕೊಂಡಿದ್ರಿ? ಜಮೀನ್ ಕೆಲಸ. ಹಾ, ನಾವ್ ಹೆಣ್ಣು ಕೊಡಲ್ಲ. ಅವರು ರೈತರೇ, ಅವ್ರ ಮೇಲೂ ಗಂಡು ಮಕ್ಳಿವೆ, ಅವ್ರ ಗಂಡು ಮಕ್ಳಿಗೆ ಹೆಣ್ಣಿಲ್ಲ. ಬಟ್ ಬೇರೆಯವ್ರು ಬಂದು ಅವ್ರ ಮಗಳನ್ನ ಕೇಳಿದಾಗ, ಇಲ್ಲ ನಾವು ರೈತರಿಗೆ ಹೆಣ್ಣು ಕೊಡಲ್ಲ, ಯಾವ್ದಾದ್ರು ಕೆಲಸದಲ್ಲಿರ್ಲಿ, ಆಮೇಲೆ ಯಾವ್ದಾದ್ರು ಕಂಪ್ನಿಲಿರ್ಲಿ, ಅದು ಸಿಟಿಲಿರ್ಲಿ, ಈ ತರ ಆದಾಗ ಯಾವ ರೀತಿ ಮದುವೆ ಮಾಡೋದು ಮಕ್ಕಳಿಗೆ? ಕೊನೆಗೆ ಒಂದು ಒಂದು ಊರಿನಲ್ಲಿ ಒಬ್ಬರಿಗೆ ಮದುವೆ ಫಿಕ್ಸ್ ಆಗುತ್ತೆ, ಅದು ಗೌರ್ಮೆಂಟ್ ಕೆಲಸದವ್ರಿಗೆ. ಆ ಮದುವೆ ಫಿಕ್ಸ್ ಆದ ಮೇಲೆ ಆ ಮದುವೆನ ಮಾಡಕ್ಕೆ ಚೌಟ್ರಿಗೆ ಹೋಗ್ತಾರೆ, ಆ ಚೌಟ್ರಿಯಿಂದ ಹೊರಗಡೆ ಬರ್ತಾರೆ. ಇಷ್ಟೇ ಕತೆ. ಆ ಚೌಟ್ರಿಗೆ ಹೋದ್ಮೇಲೆ ಆ ಮದುವೆ ಯಾವ ರೀತಿ ಆಗುತ್ತೆ, ಅಲ್ಲಿ ಏನೇನೋ ಘಟನೆಗಳು ನಡೀತವೆ, ಇವೆಲ್ಲ ಫುಲ್ಲು ಸಸ್ಪೆನ್ಸ್ ಆಗ್ತಾ ಇದ್ದೀವಿ. ಬಟ್ ಇನ್ನೊಂದೇನಪ್ಪ ಅಂತಂದ್ರೆ, ನಾವು ಸರ್ಕಾರಿ ಕೆಲಸದವ್ರಿಗೆ ಕೊಡಬೇಕು, ಸರ್ಕಾರಿ ಕೆಲಸದವ್ರಿಗೆ ಕೊಡಬೇಕು ಅಂತ ಹೆಣ್ಮಕ್ಳನ್ನ ಮನೇಲಿ ಇಟ್ಕೊಂಡಿರೋರು, ಅವ್ರು ಹೆಣ್ಣು ಮಕ್ಳು ಯಾವ ರೀತಿ ಹಾದಿ ತಪ್ತಾ ಇದ್ದಾರೆ, ಅದು ಈಗ ಎಷ್ಟು ಪ್ರಚ ಒಂದೊಂದು ಊರಿನಲ್ಲಿ ಎಷ್ಟೆಷ್ಟು ಪ್ರಚಲಿತದಲ್ಲಿ ಸಮಸ್ಯೆಗಳನ್ನ ಕಾಡ್ತಾ ಇದ್ದಾರೆ. ಇವೆಲ್ಲ ಒಂದು ನೈಜ ಘಟನೆಗಳನ್ನ ಆಧಾರವಾಗಿ ಇಟ್ಕೊಂಡು ಸತ್ಯಕ್ಕೆ ಹತ್ರವಾಗಿ ಬಹಳ ಸೂಕ್ಷ್ಮವಾಗಿ ಈ ಕಥೆಯನ್ನ ಎಳೆದಿದ್ದೀವಿ.
ಜಯರಾಮಣ್ಣ ಹೇಳ್ದಾಗೆ ನನಗೂ ಸ್ವಲ್ಪ ಒಂದು ಅಷ್ಟೇ ಒಂದು ಐದು ನಿಮಿಷದಲ್ಲಿ ಕತೆ ಹೇಳಿದರು. ಆ ಐದು ನಿಮಿಷದಲ್ಲೇ ನನಗೆ ಆ ಚಿತ್ರಕಥೆ ಒಪ್ಪಿಗೆ ಆಯಿತು. ಸರಿ, ಇದನ್ನು ಮಾಡೋಣ ಅಂತ ನಾನು ನಮ್ಮ ನಿರ್ದೇಶಕರಿಗೆ ಹೇಳಿದೆ.
ನನಗೆ ಖುಷಿಯಾಗಿದ್ದು ಅಂದ್ರೆ, ನಮ್ಮ ಕತೆ ಬರೆಯುವಾಗಲೇ ಕತೆ ಮಾಡುವಾಗಲೇ ಒಬ್ರು ಯಾರನ್ನು ಇಟ್ಕೊಂಡ್ ಮಾಡ್ತೀವಿ. ನಾನು ಜೈರಮಣ್ಣಂಗೆ ಅಂತಾನೆ ಈ ಕತೆ ಮಾಡಿದ್ದು, ಜೈರಮಣ್ಣನ್ಗೋಸ್ಕರನೇ ಕತೆ ಮಾಡಿದ್ದು. ಯಾಕೆಂದ್ರೆ ಆ ಕ್ಯಾರೆಕ್ಟರ್ ಜೈರಮಣ್ಣ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನೋ ಅನ್ಸಿತ್ತು ನನಗೆ. ಅದಕ್ಕೆ ನಾನು ನಮ್ಮ ಕನಸು ರಮೇಶ್ ಅವ್ರ ಜೊತೆ ಚರ್ಚೆ ಮಾಡಿದೆ, ಸರ್ ಇದು ಈ ಸಿನಿಮಾ ಮಾಡೋಣ ಸರ್, ಎಲ್ಲರೂ ಲವ್ ಸ್ಟೋರಿ ಮಾಡ್ತಾರೆ, ಎಲ್ಲರೂ ಒಂದ್ ಮಾಡ್ತಾರೆ, ಬಟ್ ಈಗ ಇರೋ ಪರಿಸ್ಥಿತಿ ಇಂಥದ್ದಿದೆ ನಮ್ಮ ಕರ್ನಾಟಕದಲ್ಲಿ, ಹಂಗಾಗಿ ಅಂದ್ಬಿಟ್ಟು ನಮ್ಮ ಜಯರಾಮಣ್ಣವ್ರಿಗೋಸ್ಕರನೇ ಜಯರಾಮಣ್ಣನ ಕೈಯಲ್ಲಿ ಮಾಡಿಸ್ಬೇಕು ಅಂತಾನೆ ಖುಷಿಯಾಗಿ ಈ ಒಂದು ಮದುವೆ ಕತೆ ಇವತ್ತು ಖುಷಿ ಖುಷಿಯಾಗಿ ಮುಹೂರ್ತ ಆಗಿದೆ. ಎಲ್ಲ ಇದೇ ರೀತಿ ಪ್ರತಿಯೊಂದು ಹಂತದಲ್ಲಿ ಖುಷಿ ಖುಷಿಯಾಗಿ ಒಂದು ಮದುವೆ ಕತೆ ಬೆಳ್ಳಿ ತೆರೆಗೆ ಬಂದ್ರೆ ನಮ್ಗೆ ಆದಷ್ಟು ಆನಂದ ಅಷ್ಟಿಷ್ಟಲ್ಲ. ದಯಮಾಡಿ ಎಲ್ಲಾ ಕಲಾವಿದರು ಬಂದಿದ್ದೀರಾ, ಎಲ್ಲರಿಗೂ ನನ್ನ ಕಡೆಯಿಂದ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಇದೆ, ಮದುವೆ ಮಾಡಿ ನೋಡು, ಮನೆ ಕಟ್ಟು ನೋಡು. ಒಂದು ಮದುವೆಯಲ್ಲಿ ಏನೇನು ಅವಾಂತರಗಳು ನಡೆಯುತ್ತೆ, ಆದರೆ ಈ ಮದುವೆ ಕಥೆಯಲ್ಲಿ ಬರೀ ಕಾಮಿಡಿ ನಡೆಯುತ್ತೆ. ಬಹು ಜಯರಾಮ್ ಬಿರಾನಿಯವರು ನಾವು ಸ್ಟೇಜಲ್ಲಿ ಸ್ಪಾಟಲ್ಲಿ ಕ್ರಿಯೇಟ್ ಮಾಡಿ ಕಾಮಿಡಿ ಮಾಡ್ಕೊಂಡು ಹೋಗ್ತಾ ಇದ್ದು, ಇವಾಗ ರಮೇಶ್ ಕನಸುಗಾರ, ಕನಸು ಕನಸುಗಾರ ಕ್ರೇಜಿ ಸ್ಟಾರ್ ಅಲ್ಲ, ಡೈರೆಕ್ಟರ್ ಕನಸು ರಮೇಶ್ ಅವರು ಹಾಗೂ ಪ್ರೊಡ್ಯೂಸರ್ ವಿಜೇಂದರ್ ಅವರು ಹಾಗೂ ದಿಲೀಪ್ ಅವರು ಎಲ್ಲ ಸೇರಿ ಒಂದು ಒಳ್ಳೆ ಕತೆ ಮಾಡಿ ಇದನ್ನು ನಿಮ್ಮ ಮುಂದೆ ತರ್ತಾ ಇದ್ದಾರೆ.
ಕನಸು ರಮೇಶ್.
ಹಾಗೆ ತಾಯಿ ಬಂಡಿ ಮಹಾಕಾಳಿ ತಾಯಿ ಆಶೀರ್ವಾದದಿಂದ, ಗುರು ಹಿರಿಯರ ಆಶೀರ್ವಾದದಿಂದ ಈ ಟೀಮಿಗೆ ಒಳ್ಳೇದಾಗಲಿ.